ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಋತುಸ್ಪರ್ಶ. SILVERSCREEN23 YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ.
ಮೇಡಮ್, ಈಗ ಸಿನಿಮಾ ಎಲ್ಲ ರಿಲೀಸ್ ಮಾಡಿದ್ರಿ, ಹೆಂಗಾಯಿತು, ಹೆಂಗೆ ರೆಸ್ಪಾನ್ಸ್ ಹೆಂಗಿತ್ತು ನಿಮಗೆ?
ನಾನು ಶೋ ರಿಲೀಸ್ ಮಾಡೋಕ್ಕಿಂತ ಮುಂಚೆ ಒಂದು 100 ಸ್ಕೂಲ್ಗಳನ್ನು ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ಎಲ್ಲರೂ ಬರ್ತೀನಿ ಬರ್ತೀನಿ ಅಂದರು. ಎಲ್ಲ ಸ್ಕೂಲ್ಗಳಿಗೂ ಹೋಗಿಬಿಟ್ಟು ನಾವು ಟೀಸರು, ಸಾಂಗ್ ಎಲ್ಲ ತೋರಿಸಿದ್ವಿ. ಬಟ್ ಆದ್ರೂ ಏನು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಜನ ಬರ್ತಾನೆ ಇರಲಿಲ್ಲ. 4 ಗಂಟೆ ಶೋ ಕೊಟ್ಟಿದ್ರು. ನಾನು ಥಿಯೇಟರ್ ಅವ್ರಿಗೆ ಕೇಳಿದ್ದೆ, 7 ಗಂಟೆಗೆ ಶೋ ಕೊಡಿ, ಮಕ್ಕಳು ಬರ್ತಾರೆ ಅಂತ. ಬಟ್ ಅವ್ರು ನನಗೆ 4 o'clock show ಕೊಟ್ಟರು. ಹಾಗಾಗಿ ಸ್ವಲ್ಪ ಮಕ್ಕಳು ಸ್ಕೂಲಿಂದ ಬರೋದು ಟೈಮ್ ಮೇ ಬಿ ಮ್ಯಾಚ್ ಆಗಿಲ್ಲ ಅನ್ಕೋತೀನಿ. ಹಾಗಾಗಿ ಮಕ್ಕಳುಗಳು ಬರೋದು ಆಗಲಿಲ್ಲ. ಮತ್ತು ನಾನು ಪೇ ಮಾಡಿದ್ದು 7 ಡೇಸ್ಗೆ, 1 ವೀಕಿಗೆ ನಾನು ಪೇಮೆಂಟ್ ಮಾಡಿದ್ದೆ. ಆದರೆ ವೆಡ್ನೆಸ್ಡೇ ತನಕ ಮಾತ್ರ, ಬುಧವಾರದ ತನಕ ಮಾತ್ರ ನಮ್ಮ ಶೋ ಟೈಕೊಂಡೋಗಲ್ಲಿ ನಡೀತು. ಇನ್ನೊಂದು ಶೋ ಇತ್ತು ಗುರುವಾರದ್ದು. ಆದರೆ ತಮಿಳ್ ಮೂವಿ ಬರುತ್ತೆ ಅಂತ ನನ್ನ ಶೋನ ಕ್ಯಾನ್ಸಲ್ ಮಾಡಿ ತಮಿಳ್ ಸಿನಿಮಾ ಹಾಕ್ಬಿಟ್ರು. ಅದೊಂದು ನನಗೆ ತುಂಬ ನೋವು, ಬೇಜಾರಾಗುತ್ತೆ ಸರ್. ಕರ್ನಾಟಕದಲ್ಲಿ ನಾನು ಒಂದು ಕನ್ನಡ ಸಿನಿಮಾ ಮಾಡಿದ್ದೀನಿ ಅನ್ನೋ ಹೆಮ್ಮೆ ನನಗೆ ತುಂಬ ಇದೆ. ಕನ್ನಡದ ಬಗ್ಗೆ ನನಗೆ ತುಂಬ ಒಲವಿದೆ. ನಾನು ಕನ್ನಡ ಸಿನಿಮಾ ಮಾಡೋರಿಗೆ ನಾನು ನನ್ನ ಕಡೆಯಿಂದನೂ ತುಂಬ ಸಪೋರ್ಟ್ ಮಾಡ್ತೀನಿ. ಬಟ್ ನನ್ನ ಸಿನಿಮಾ ಒಂದಿನ ಬೇಗ ತೆಗೆಸ್ಬಿಟ್ರು ಅನ್ನೋದು ತುಂಬ ಪೇನ್ ಇದೆ ಸರ್. ನಂಗೆ ತುಂಬ ಒಂಥರ ಅದು ಹರ್ಟ್ ಆಯಿತು.
ಅಬ್ಜೆಕ್ಷನ್ ಮಾಡಲಿಲ್ವಾ ನೀವು?
ನಾನು ಕೇಳಿದೆ ಸರ್ ಅವ್ರಿಗೆ, ತುಂಬ ಕೇಳಿದೆ ಸರ್, ಇನ್ನೂ ಒಂದಿನ ಶೋ ಇದೆ, ನೀವು 7 ದಿನಕ್ಕಲ್ವ ನಾನು ಪೇಮೆಂಟ್ ಮಾಡಿದ್ದು ಅಂತ. ಬಟ್ ಅವರಿಲ್ಲ, ಆಲ್ರೆಡಿ ತಮಿಳ್ ಸಿನಿಮಾ ನಾವು ಒಪ್ಕೊಂಡ್ಬಿಟ್ಟಿದ್ದೀವಿ ಅಂದರು. ಸೊ ಇನ್ನೊಂದು ಅದು ನಂದು ಬ್ಯಾಲೆನ್ಸ್ ಇರೋವಂಥ ಒಂದು ಶೋ ಮತ್ತು ಮುಂದಿನ ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು, ಥಿಯೇಟರ್ ಓನರ್. ನನಗೆ ಪ್ರೋತ್ಸಾಹಕ್ಕೆ ನಾನು ತುಂಬ ಧನ್ಯವಾದಗಳು ಸರ್. ಇವತ್ತು ಪಾಪ ನಿಮಗೂ ಟೈಮ್ ಶೆಡ್ಯೂಲ್ ಕಡಿಮೆ ಇತ್ತು, ನನಗೂ ಬೇರೆ ಕೆಲಸಗಳಿತ್ತು. ಪಾಪ ನೀವು ಕಾಲ್ ಮಾಡಿದ್ರಿ ಅಂತ ನಾನು ಹೊರಗಡೆ ಬರಲಿಕ್ಕಾಗಲಿಲ್ಲ. ಆದರೂ ಪಾಪ ನೀವು ನಮ್ಮನೆಗೆ ಬಂದುಬಿಟ್ಟು ನಮ್ಮ ಇಂಟರ್ವ್ಯೂ ತೊಗೊಂಡ್ರಿ, ತುಂಬ ಧನ್ಯವಾದಗಳು ಸರ್. ನನ್ನ ಮನಸ್ಸಿಂದ ಮಾತು ಏನು ಹೇಳ್ತೀನಿ ಅಂದರೆ, ಯಾರು ನನ್ನ ಬಗ್ಗೆ ಏನೇ ಮಾತಾಡಿದ್ರು ನನ್ನದೇ ಆದ ನನ್ನತನ ಅಂತ ಬಂದಿದೆ. ಅದನ್ನು ನಾನು ಯಾವತ್ತೂ ಅವ್ರಿಗೋಸ್ಕರ ಆಗಲಿ ಇವ್ರಿಗೋಸ್ಕರ ಆಗಲಿ ನಾನು ಬಿಡೋಕ್ಕಾಗಲ್ಲ. ಫಸ್ಟ್ ನನ್ನ ಮಗಳು, ಯಾರು ಏನು ಬೇಕಿದ್ರೂ ಮಾಡ್ಕೊಳ್ಳಿ, ನನ್ನ ಮಗಳಿಗೋಸ್ಕರ ನಾನು ಮುಂದೆ ಹೆಜ್ಜೆ ಇಡ್ತಾನೆ ಹೋಗ್ತೀನಿ. ಅವಳಿಗೋಸ್ಕರ ಒಳ್ಳೊಳ್ಳೆ ಅವಕಾಶಗಳನ್ನು, ಒಳ್ಳೆ ಕತೆಗಳನ್ನು ಹುಡುಕ್ತೀನಿ. ನನಗೆ ಸಮಾಧಾನ ಆದಾಗ ಮಾತ್ರ ನಾನು ಮಾಡ್ತೀನಿ. ಬಟ್ ಯಾರ ಮೇಲೂ ನಂಬಿಕೆ ಮಾತ್ರ ನಾನು ಇಡಲ್ಲ. ಈ ಸಿನಿಮಾ ಆದಮೇಲಿಂದ ನನಗೆ ತುಂಬ ಒಳ್ಳೊಳ್ಳೆ ಜನ ನನಗೆ ಫೋನ್ ಮಾಡಿ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸಿನಿಮಾ ಬಗ್ಗೆ ತುಂಬ ಒಳ್ಳೆ ಕೇಳ್ಪಟ್ಟೆ, ರಿವ್ಯೂಸ್ ತುಂಬ ಚೆನ್ನಾಗಿ ಬಂದಿದೆ, ನಿಮ್ಮ ಮಗಳಿಗೆ ರಾಜ್ಯ ಪ್ರಶಸ್ತಿ ಸಿಗಲೇಬೇಕು, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಅಂತ ತುಂಬ ಜನ ಡೈರೆಕ್ಟರ್ಸು ಗಾಂಧಿನಗರದಿಂದನೂ ಕಾಲ್ ಮಾಡಿದ್ದಾರೆ. ತುಂಬ ಜನ ಆಮೇಲೆ ಲಾಸ್ಟ್ ದಿನಗಳಲ್ಲಿ ಬಂದು ನಮ್ಮ ಸಿನಿಮಾ ನೋಡಿದ್ರು, ತುಂಬ ಪ್ರೋತ್ಸಾಹಿದ್ರು, ತುಂಬ ಒಳ್ಳೆ ಕಂಟೆಂಟ್ ಇದೆ ಮತ್ತು ಸಮಾಜಕ್ಕೆ ಒಂದು ಒಳ್ಳೆ ಒಂದು ಸಂದೇಶ ಇದೆ, ವಿಷಯ ಇದೆ ಅಂತ ನನ್ನನ್ನು ಬೆನ್ನು ತಟ್ಟಿದ್ರು, ಪ್ರೋತ್ಸಾಹಿಸಿದ್ರು. ಅವರಿಗೆಲ್ಲ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನೆಕ್ಸ್ಟ್ ನಾನು ಏನೇ ಸಿನಿಮಾ ಮಾಡಬೇಕು ಅಂತ ಅಂದ್ರೂ ನಾನು ಯಾವುದೇ ಒಂದು ಕಮರ್ಷಿಯಲ್ ಇಂಟೆನ್ಷನ್ ಇಟ್ಕೊಂಡು ಮಾಡಲ್ಲ. ನಾನು ಒಬ್ಬ ಮಗಳ ತಾಯಿ, ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋ ಅಂಥ ಸಿನಿಮಾಗಳ ಕತೆಗಳನ್ನೇ ನಾನು ಆಯ್ಕೆ ಮಾಡಿ ಸಮಾಜಕ್ಕೆ ಒಂದು ಸಂದೇಶ ಕೊಡೋದನ್ನೇ ನಾನು ಒಂದು ಹೆಣ್ಮಗಳಾಗಿ ಒಂದು ಹೆಣ್ಮಕ್ಳಿಗೋಸ್ಕರ ಆಗಲಿ ಅಥವಾ ಸಮಾಜಕ್ಕೆ ಒಂದು ಒಳ್ಳೆ ಕಂಟೆಂಟ್ನ ಕೊಡ್ತೀನಿ, ಸಂದೇಶ ಕೊಡ್ತೀನಿ ಅಂತ ನಿಮ್ಮ ಹತ್ರ ನಾನು ಹೇಳೋ ಮುಖಾಂತರ ನನ್ನ ಈ ಮಾತುಗಳನ್ನು ನಾನು ಮುಗಿಸ್ತೀನಿ. ತುಂಬ ಧನ್ಯವಾದಗಳು.
Thank you madam.
Thank you.